Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗು ಕೇರಳದಿಂದ ಸ್ಟಾರ್ಟ್. ಇವತ್ತಿನ ವ್ಲಾಗು ಕೇರಳದಿಂದ, ಕೇರಳ ಅಲಪುಝದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಬಂದು ನಾವು ಬೋಟ್ ಹೌಸ್ಗೆ ಹೋಗ್ತಾ ಇದ್ದೀವಿ. ಟೈಮ್ ಬಂದು 11:45 ಆಗಿದೆ. 11:30ಗೆ ನಾವು ಬೋಟ್ ಹೌಸ್ಗೆ ಹೋಗ್ಬೇಕಿತ್ತು. ಅನ್ಫಾರ್ಚುನೇಟ್ಲಿ ಎಲ್ಲ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ರೂಮ್ ಚೆಕ್ಔಟ್ ಮಾಡೋದೇ ಲೇಟ್ ಆಯಿತು. ಇವಾಗ ಲೈಟಾಗಿ ಏನಾದರೂ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ನಾವು ನಮ್ಮ ಬೋಟ್ ಹೌಸ್ಗೆ ಹೋಗ್ತೀವಿ. ಬೋಟ್ ಹೌಸ್ ಕಂಪ್ಲೀಟ್ ವಿಡಿಯೋ ನಿಮಗೆ ಇದ್ರಲ್ಲಿ ನೋಡೋಕ್ಕೆ ಸಿಗುತ್ತೆ. ಕಂಪ್ಲೀಟ್ ವಿಡಿಯೋ ನೋಡಿ ಎಂಜಾಯ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಟೈಮ್ ಬಂದು ಮಾರ್ನಿಂಗ್ 11:45 ಆಗಿದೆ. ಇನ್ನೊಂದು ಕಾಲು ಗಂಟೆಗೆಲ್ಲ ಹೋಗ್ತೀವಿ ನಾವು. ಫಿಶ್ ಬೈ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲಾದರೂ ಫಿಶ್ನ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ವಿ. ಅಲ್ಲೂ ಫಿಶ್ ಮಾಡ್ತಾರೆ. ಇವ್ರು ಎಕ್ಸ್ಟ್ರಾ ಬೇಕು ಏನೇನೋ ಐಟಮ್ಸು ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಬೈ ಮಾಡಬೇಕು ಅಂದ್ಬಿಟ್ಟು ನೋಡ್ತಾವ್ರೆ. ನೋಡೋಣ. ಮುಖ ಎಲ್ಲ ಫುಲ್ ಕಪ್ಪಾಗೋಯ್ತು ಫ್ರೆಂಡ್ಸ್. ತಿರುಗಿ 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 ಈ ಹುಡುಗಿ ಕಪ್ಪಿರೋ ಹುಡುಗಿ ವೈಟ್ ಆಗೈತೆ, ನಾನು ವೈಟ್ ಇರೋ ಹುಡುಗಿ ಕಪ್ಪಾಗಿದ್ದೀನಿ. ಅದೇನೇ ಯೋಚನೆ ಮಾಡ್ತಾ ಇದ್ದೀನಿ. ಏನ್ ಮಾಡ್ದೆ ಮಗ? ಕಪ್ಪಾಗಿತ್ತು ಫ್ರೆಂಡ್ಸ್ ಈ ಹುಡುಗಿ, ಫುಲ್ ಬ್ಲಾಕ್ ಇತ್ತು, ವೈಟ್ ಆಗ್ಬಿಟ್ಟೈತೆ. ನಾನು ವೈಟ್ ಆಗಿದ್ದೆ, ಬ್ಲಾಕ್ ಆಗ್ಬಿಟ್ಟೈತೆ ಅಲ್ವಾ ಋತು?
ನಾನು ಬೆಳ್ಳಗಾಗಿದ್ದೀನಿ.
ಇವನೇನಾಗಿಲ್ಲ ಫ್ರೆಂಡ್ಸ್, ಇವ್ನು ಹಂಗೆ. ಓಕೆ ಬನ್ನಿ ಹೋಗೋಣ. ಇವಾಗ ಬೋಟ್ ಹೌಸ್ ತೋರಿಸ್ತೀನಿ. ನಮ್ಮ ಬೋಟ್ ಹೌಸ್ ಯಾವ ಥರ ಇದೆ, ಅಮೌಂಟ್ ಎಷ್ಟಾಯಿತು, ಅದ್ರದ್ದು ಕಂಪ್ಲೀಟ್ ಇನ್ಫಾರ್ಮೇಷನ್ ವಿಡಿಯೋ ಜೊತೆಗೆ ವ್ಲಾಗ್ ನೋಡಿ.
ಬೋಟ್ ಹೌಸ್ ಕೂಡ ಲೇಟ್ ಆಗಿಬಿಟ್ಟಿತ್ತು ಹೋಗೋದು. ಟಿಫನ್ನ ಇಲ್ಲೇ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಟಿಫನ್ಗೆ ಬಂದಿದ್ದೀವಿ. ಇಲ್ಲೇ ಒಂದು ಶರವಣ ವೆಜ್ ಅಂತ ಯಾವುದೋ ಒಂದಿತ್ತು. ಬ್ರೇಕ್ಫಾಸ್ಟ್ಗೆ ಅಲ್ವಾ ಅಂತ ಅಂದ್ಬಿಟ್ಟು ವೆಜ್ಜಲ್ಲಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಮಾಮೂಲಿ ಇಲ್ಲೆಲ್ಲ ಆಪಮ್ಮು ಅದೆಲ್ಲ ಸಿಗುತ್ತಲ್ವಾ, ದೋಸೆ, ಇಡ್ಲಿ, ಆಪಮ್ಮು, ಪರೋಟ ಇದೇ ಫೇಮಸ್ಸು ಕೇರಳದಲ್ಲಿ ತುಂಬ ನಿಮಗೆ. ನಾನು ಆಪಮ್ ತೊಗೊಂಡಿದ್ದೆ, ಕಡಲೆಕಾಳು ಗ್ರೇವಿ ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಅದಕ್ಕೂ ಅದಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಮಕ್ಕಳೆಲ್ಲ ಪರೋಟ ಆ ಥರದ್ದೆಲ್ಲನೂ ತೊಗೊಂಡಿದ್ರು. ರೈಸ್ ಐಟಮ್ಗಳು ತುಂಬ ಕಡಿಮೆ ಫ್ರೆಂಡ್ಸ್. ನಿಮಗೆ ರೈಸ್ ಐಟಮ್ಗಳು ಆಲ್ಮೋಸ್ಟ್ ಟಿಫನಿಗೆ ಸಿಗೋದೇ ಇಲ್ಲ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಕಡಿಮೆ, ಆಪ್ಷನ್ನೇ ಇರಲ್ಲ. ದೋಸೆ, ಇಡ್ಲಿನೂ ಕಡಿಮೆ, ದೋಸೆ ಸಿಗುತ್ತೆ. ಆ ಥರದ ಐಟಮ್ಸು, ದೋಸೆ ಆ ಥರದ ಐಟಮ್ಸೇ ಜಾಸ್ತಿ ನಿಮಗೆ. ಪರೋಟ ಆ ಥರ ಐಟಮ್ ಸಿಗುತ್ತೆ. ಟೇಸ್ಟು ಪರವಾಗಿಲ್ಲ, ಚೆನ್ನಾಗಿತ್ತು, ಬೆಟರಾಗಿತ್ತು. ಇನ್ನೇನು ಆಲ್ಮೋಸ್ಟ್ ಟಿಫನ್ ಟೈಮ್ ಕೂಡ ಮುಗೀತಾ ಇತ್ತು, ಎಲ್ಲ ಖಾಲಿ ಆಗ್ತಾಯಿದ್ದು. ಇದ್ದಿದ್ರಲ್ಲೇ ಆಲ್ಮೋಸ್ಟ್ ಏನೇನಿತ್ತು ಅದರಲ್ಲೇನೆ ತೊಗೊಂಡು ನಾವು ತೊಗೊಂಡು ಇವಾಗ ಬ್ರೇಕ್ಫಾಸ್ಟ್ನ ಬೇಗ ಬೇಗ ಮುಗಿಸೋಣ ಅಂತ ಅಂದ್ಬಿಟ್ಟು ತಿಂತಾಯಿದ್ದೀವಿ. ನೋಡ್ತಾ ಇರ್ಬೋದು, ನನಗಂತೂ ಆಪಮ್ ತುಂಬ ಇಷ್ಟ ಆಯಿತು. ನಾನು ಕೇರಳದಲ್ಲಿ ಆಲ್ಮೋಸ್ಟ್ ಬ್ರೇಕ್ಫಾಸ್ಟಿಗೆಲ್ಲನೂ ಆಪಮ್ಮೇ ತಿಂದೆ, ಚೆನ್ನಾಗಿತ್ತು. ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ನಮ್ಮ ಬೋಟ್ ಹೌಸ್ ಕಡೆ ಬಂದು, ಇವಾಗ ನಾವು ನೈಟೇನೆ ಬೋಟ್ ಹೌಸ್ನ ಬುಕ್ ಮಾಡಿದ್ದು. ನಿನ್ನೆ ನೈಟ್ ಬಂದು ಅಲ್ವಾ ನಾವು ಇಲ್ಲಿಗೆ ಕೇರಳ ಅಲಪ್ಪೆಗೆ, ಆವಾಗೆ ನಮ್ಮ ಬೋಟ್ ಹೌಸ್ನ ನಾವು ಬುಕ್ ಮಾಡಿದ್ದು. ನಿನ್ನೆ ಎಲ್ಲ ಆಲ್ಮೋಸ್ಟ್ ಬುಕ್ಕಿಂಗ್ ಆಗೋಗಿತ್ತು ಅಂತ ಅಂದ್ಬಿಟ್ಟು ನಮಗೆ ಸಿಕ್ಕಿರಲಿಲ್ಲ ಬೋಟ್ ಹೌಸು ನಿನ್ನೆ ನೈಟು ಸ್ಟೇ ಮಾಡೋಕ್ಕೆ. ಅಡ್ವಾನ್ಸ್ ಆಗಿ ಒನ್ ಡೇ ಅಡ್ವಾನ್ಸ್ ಆಗಿ ಬುಕ್ ಮಾಡಿದ್ದು. ಇವಾಗ ನಾವು ನಮ್ಮ ಬೋಟ್ ಹೌಸ್ ಕಡೆ ಹೋಗ್ತಾ ಇದ್ದೀವಿ. ಎಲ್ಲ ಕಸ್ಟಮರ್ಸ್ಗಳೆಲ್ಲ ಹೋಗಿ ಇವಾಗ ಚೆಕ್ ಇನ್ ಆಗ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಕೆಲವೊಂದಿಷ್ಟು ಬೋಟ್ ಹೌಸ್ಗಳಿಗೆ. ನಮ್ಮ ಬೋಟ್ ಹೌಸ್ ಬಂದು ಇದೇನೆ, ನೀವು ಈಗೇನು ನೋಡ್ತಿದ್ದೀರಾ ಇದೇನೆ. ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು ಕಂಪ್ಲೀಟ್ ವಿಡಿಯೋನ ನೋಡಿ. ನನ್ನ ಬೋಟ್ ಹೌಸ್ದು ಕಂಪ್ಲೀಟ್ ಇನ್ಫಾರ್ಮೇಷನ್ನು ಇದೇ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರ್ತೀನಿ, ನೋಡ್ಬೋದು ನೀವು. ನೋಡಿ ಇದೇನೆ. ಇದು ಬಂದು ಎಕ್ಸ್ಪ್ಲೋರ್ ಕೇರಳ ಅಂತ ಅಂದ್ಬಿಟ್ಟು ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಎಕ್ಸ್ಪ್ಲೋರ್ ಇನ್ ಕೇರಳ ಅಂತ ಅಂದ್ಬಿಟ್ಟು. ನೀವು ಸರ್ಚ್ ಮಾಡಿ ಬೇಕಾದ್ರೆ ಬುಕ್ ಮಾಡ್ಬೋದು. ಇಲ್ಲ ಅಂತಂದರೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ಮೆಸೇಜ್ ಮಾಡಿ, ನಾನು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡ್ತೀನಿ. ನೀವು ಬೇಕು ಅಂತಂದರೆ ಬುಕ್ ಮಾಡ್ಕೋಬೋದು. ಇವರೇನೆ ಬೋಟ್ನ ಓಡಿಸೋವಂಥ ಡ್ರೈವರು, ಅಂದರೆ ಕ್ಯಾಪ್ಟನ್ ಅವ್ರು ಏನಂತಾರೆ ಗೊತ್ತಿಲ್ಲ, ಅವರೇನೆ ತುಂಬ ಚೆನ್ನಾಗಿ ಸ್ಮೈಲ್ ಮಾಡಿ welcome ಮಾಡಿಕೊಂಡ್ರು. ಇವಾಗ ನಾವು ಬೋಟ್ ಹೌಸ್ ಒಳಗಡೆ ಹೋಗ್ತಾ ಇದೀವಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ.
ನಮಗಿಂತ ಮಕ್ಳುಗಳಿಗಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟು,
ಎಷ್ಟೊತ್ತಿಗೆ ಹೋಗ್ತೀವೋ ನಾವು ಬೋಟ್ ಹೌಸ್ ಒಳಗಡೆ ಅಂತ ಅಂದ್ಬಿಟ್ಟು ಎಂಜಾಯ್ ಮಾಡೋಣ, ಡ್ಯಾನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು, ಆಟ ಆಡೋಣ ಅಂತಂದು ತುಂಬ ಖುಷಿ. ಬಂದಿದ ತಕ್ಷಣ ಈ ಥರ ಇತ್ತು, ಚೆನ್ನಾಗಿ welcome ಮಾಡಿದ್ರು. ಇಲ್ಲೆಲ್ಲ ಫ್ರೂಟ್ಸ್ ಬ್ಯಾಸ್ಕೆಟ್ ಆಗಿರಲಿ, ಮಕ್ಳುಗಳಿಗೆ ಬಿಸ್ಕೆಟು, ಜ್ಯೂಸು ನಾವೊಂದಿಷ್ಟು ತಂದಿದ್ದೋ, ಇವರು ಈ ಥರ ಎಲ್ಲ ಕೊಡ್ತಾರೆ ಅನ್ನೋದು ನನಗೆ ಐಡಿಯಾ ಇರಲಿಲ್ಲ. ನಾವು ಮೊದಲೇ ತಂದಿದ್ದೋ, ಮಕ್ಕಳೆಲ್ಲ ಇರ್ತಾರಲ್ವಾ, 24 ಅವರ್ಸ್ ಇದರಲ್ಲೇ ಇರ್ತೀವಿ, ಏನು ಬೇಕಾಗುತ್ತೆ ಅಂತ ನೋಡಿ. ಅಲ್ಲಿ ಕವರಲ್ಲಿ ಇರೋದು ಬಂದು ನಮ್ಮದು ಐಟಮ್ಸ್ ಎಲ್ಲ. ಇಲ್ಲಿ ಏನು ನಿಮಗೆ ಟೇಬಲ್ ಮೇಲೆ ಪ್ರೆಸೆಂಟ್ ಮಾಡಿದ್ದಾರೆ ಇದೆಲ್ಲ ಅವ್ರ ಕಡೆಯಿಂದ ಕೊಟ್ಟಿದ್ದು. ಜ್ಯೂಸು, ಸ್ನ್ಯಾಕ್ಸು, ಫ್ರೂಟ್ಸು ಪ್ರತಿಯೊಂದೂ ಅವರೇ ಕೊಟ್ಟಿದ್ದು. ಕ್ಲೀನ್ ಆ್ಯಂಡ್ ಹೈಜಿನಿಕ್ಕಾಗಿತ್ತು, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಬೋಟ್ನೆಲ್ಲ ಕ್ಲೀನ್ ಮಾಡಿದ್ರು. ಈ ಥರ ಇತ್ತು. ಸಿಟ್ಟಿಂಗಿಗೆ ಸೋಫಾ ಇತ್ತು. ಈ ಥರ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ರು. ಬಂದಿದ ತಕ್ಷಣವೇ ಒಂಥರ ವೈಬ್ಸು ತುಂಬ ಚೆನ್ನಾಗಿತ್ತು, ಏನೋ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತು, ಫ್ರೆಶ್ ಫೀಲ್ ಆಯಿತು. ಇವಾಗ ನಮ್ಮ ಬೋಟ್ ಹೌಸ್ ಒಳಗಡೆ ಬಂದು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಒಬ್ಬರು ಕಸ್ಟಮರು ಹೋದ್ಮೇಲೆ ನೀಟಾಗಿ ಬೋಟ್ನೆಲ್ಲನೂ ಕ್ಲೀನ್ ಮಾಡಿಬಿಡ್ತಾರೆ. ನಮ್ಮನೆಯವ್ರಿಗೂ ತುಂಬ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಮಾಡಿದ್ದವ್ರಿಗೆ ಅಷ್ಟು ಇಷ್ಟ ಆಗಿರಲಿಲ್ಲ, ಅರ್ಜೆಂಟಲ್ಲಿ ಮಾಡಿದ್ದು. ಫಸ್ಟ್ ಟೈಮ್ ಬಂದಿದ್ದರಿಂದ ಲಾಸ್ಟ್ ಟೈಮ್ ಅಷ್ಟು ಪರ್ಫೆಕ್ಟಾಗಿ ಇರೋದು ಬುಕ್ ಮಾಡೋಕ್ಕಾಗಿರಲಿಲ್ಲ. ಈ ಸಲ ಎಲ್ಲ ನೋಡಿ ಮಾಡಿ ಒಂದಿನ ಮುಂಚೆನೇ ಪ್ರೀ ಬುಕ್ ಮಾಡಿದ್ದು ನಾವು. ಇದು ಬಂದು 3 ಬೆಡ್ರೂಮ್ ಇರೋವಂತಹ ಒಂದು ಇದು ಹೌಸ್ ಬೋಟ್ ಅಂತಲೇ ಹೇಳ್ಬೋದು. ತ್ರೀ ಬೆಡ್ರೂಮ್ ಇರೋವಂಥ ಹೌಸ್ ಬೋಟ್ ಇದು. ತುಂಬ ಚೆನ್ನಾಗಿತ್ತು, ಜೊತೆಗೆ ತುಂಬ ಲಕ್ಸುರಿಯಾಗಿದೆ. ನೀವು ನೋಡ್ತಾ ಇದ್ರೆ ನಿಮಗೆ ಫೀಲ್ ಗೊತ್ತಾಗುತ್ತೆ. ನಾನು ಇದನ್ನೇ ಲಕ್ಸುರಿ ಅಂತ ಹೇಳ್ತಲ್ಲ, ಇದಕ್ಕಿಂತ ಲಕ್ಸುರಿ ಆಗಿರೋದು 1 ಲ್ಯಾಕ್ ಆ ಥರದ್ದೆಲ್ಲನೂ 1 ಲ್ಯಾಕ್ ಮೇಲಿರೋದೂ ಕೂಡ ಇದೆ. ನಾವು ಅದನ್ನು ಕೂಡ ನೋಡ್ದೋ, ಅದು ಕೂಡ ಇದೆ. ನಿಮಗೆ ಪ್ರೈಸ್ ರೇಂಜು ಎಲ್ಲ ಯಾವ ಥರ ನಿಮ್ಗೆ ಇಷ್ಟ ಆಗುತ್ತೆ ನೀವು ಅದು ನೋಡಿ ಬುಕ್ ಮಾಡ್ಕೋಬೋದು. ಬೆಡ್ ಮೇಲೆಲ್ಲ ಈ ಥರ ಟವಲ್ಸಲ್ಲೆಲ್ಲ ಡಿಸೈನ್ ಎಲ್ಲ ಮಾಡಿ ಇಟ್ಟಿದ್ರು. ರೂಮ್ಗಳು ಅಷ್ಟೇ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿತ್ತು. ಬೆಡ್ ಸ್ಪ್ರೆಡ್ಗಳಾಗಿರಲಿ, ಬೆಡ್ಶೀಟ್ಗಳಾಗಿರಲಿ, ಎಲ್ಲ ಪ್ರತಿಯೊಂದೂ ತುಂಬ ಚೆನ್ನಾಗಿ ಕ್ಲೀನಾಗಿತ್ತು. ಇಲ್ಲೇನು ನಿಂತಿದ್ದಾರಲ್ಲ ಇವರೇ ಬೋಟದು ಓನರ್ ಅಂತ ಹೇಳಿದ್ರು. ನಾವು ಇವ್ರ ಹತ್ರನೇ ಬುಕ್ ಮಾಡಿದ್ದು. ಬಂದು ಸ್ವಲ್ಪ ಹೊತ್ತು ಆದಮೇಲೆ ನಮಗೆ welcome ಡ್ರಿಂಕ್ನ ಕೂಡ ಕೊಟ್ಟರು. ಇದು ಬಂದು ಬೀಟ್ರೇಟ್ ಜ್ಯೂಸು ಅಥವಾ ಏಂದ್ರ ಜ್ಯೂಸ್ ಅಂತ ಗೊತ್ತಿಲ್ಲ, ಆದರೆ ಟೇಸ್ಟು ಚೆನ್ನಾಗಿತ್ತು. ಒಂಥರ ಸಾಲ್ಟು ಸ್ವೀಟು ಎಲ್ಲ ಮಿಕ್ಸ್ ಫೀಲು ತುಂಬ ಚೆನ್ನಾಗಿತ್ತು. ಎಲ್ಲರೂ ಕುತ್ಕೊಂಡು welcome ಡ್ರಿಂಕ್ನ ಕುಡಿತಾ ಇದ್ದೀವಿ. ಮಕ್ಕಳೆಲ್ಲ ಆಲ್ರೆಡಿ ಸ್ಪ್ರೈಟು, ಪೆಪ್ಸಿ, ಮಿರಿಂಡಾ ಅಂತ ಅಲ್ಲಿ ಇಟ್ಟಿದ್ರಲ್ಲ, ಅದನ್ನೆಲ್ಲ ತೊಗೊಳಕ್ಕೆ ನೋಡ್ತಾಯಿದ್ರು, ಕುಡಿಯೋಣ ಅಂತ ಅಂದ್ಬಿಟ್ಟು. ಇದು ಜ್ಯೂಸು ಕೂಡ welcome drink ಚೆನ್ನಾಗಿತ್ತು. ಕಂಪ್ಲೀಟು AC ಇದು.
ರೂಮ್ಗಳಲ್ಲೂ AC, ಜೊತೆಗೆ ಇಲ್ಲಿ ಲಿವಿಂಗ್ ಏರಿಯಾ ಅಂತ ಏನಿದೆ ಇದರಲ್ಲಿ ಅದರಲ್ಲೂ ಕೂಡ ಕಂಪ್ಲೀಟು AC, ಜೊತೆಗೆ ಗ್ಲಾಸು. ಇವರೇ ನೋಡಿ ಇವಾಗ ನಮ್ಮ ಬೋಟ್ನ ಮೂವ್ ಮಾಡಿದ್ರು, ಇವಾಗ ಹೊರಟಿದೆ, ನೋಡ್ತಾ ಇರ್ಬೋದು. ಒಂದು ರೌಂಡ್ ಸುತ್ತಾಡಿಸ್ತಾರೆ. ಈ ಬೋಟ್ ಹೌಸಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಈ ಥರ ಬೋಟ್ಗಳು ನಿಂತಿರೋದು ನೋಡೋಕ್ಕೆ ಒಂಥರ ಖುಷಿ, ಬೋಟ್ ಒಳಗಡೆ ಎಂಜಾಯ್ ಮಾಡೋದು ಒಂಥರ ಖುಷಿ. ಆದರೆ ಆಚೆಗಡೆ ಏನು ಬೇರೆ ಬೋಟ್ಗಳು ನಿಂತಿರುತ್ತಲ್ಲ ಅದನ್ನೆಲ್ಲ ನೋಡೋಕೆ ಇನ್ನೊಂಥರ ಖುಷಿ. ವಾಟರ್ ಬಾಟಲು ಪ್ರತಿಯೊಂದೂ ಅವರೇ ಕೊಟ್ಟರು. ಮಕ್ಳುಗಳನ್ನಂತೂ ಹಿಡಿಯೋಕ್ಕೆ ಆಗ್ತಾಯಿಲ್ಲ, ಕೈಗೆ ಸಿಗ್ತಾಯಿಲ್ಲ, ಅಷ್ಟು ಖುಷಿ ಪಡ್ತಾಯಿದ್ರು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ಅದನ್ನು ಹೇಳೋಕ್ಕಾಗಲ್ಲ. ನೀವು ಫ್ಯಾಮಿಲಿ ಜೊತೆ ಹೋಗಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ನಮಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ತುಂಬ ಅಂದರೆ ತುಂಬ. ನೀವು ಆ ಪ್ಲೇಸಲ್ಲಿ ಇದ್ದು ಎಂಜಾಯ್ ಮಾಡಬೇಕು, ಆವಾಗ ನಿಮಗೆ ಖುಷಿ ಗೊತ್ತಾಗುತ್ತೆ. ನಾನು ಹೇಳ್ದಷ್ಟು ನಿಮ್ಗೆ ಈಸಿಯಾಗಿ ಅದು ಗೊತ್ತಾಗಲ್ಲ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು. ನಿಧಾನಕ್ಕೆ ಹೋಗ್ತಾಯಿದ್ರು ಅವರು. ಹಿಂದೆ ಮುಂದೆ ಎಲ್ಲ ಬೋಟ್ಗಳು ಹೋಗ್ತಾ ಇರುತ್ತೆ. ನಮ್ಮ ಮುಂದೆನೂ ಒಂದು ಬೋಟ್ ಹೋಗ್ತಾ ಇತ್ತು, ನೋಡ್ತಾ ಇರ್ಬೋದು. ಇದೆಲ್ಲ ಗ್ಲಾಸ್ನ ಕ್ಲೋಸ್ ಮಾಡಿರ್ತಾರೆ. AC door open ಇದ್ದರೆ AC ಎಲ್ಲ ಹೋಗ್ಬಿಡುತ್ತೆ ಅಂತಂದ್ಬಿಟ್ಟು ಈ ಥರ ಕ್ಲೋಸ್ ಮಾಡಿದ್ರು. ಎಲ್ಲ ಗ್ಲಾಸಲ್ಲೇ ನೋಡ್ಬೋದಿತ್ತು. ಗ್ಲಾಸ್ ಬೇಕಾದ್ರೆ ಓಪನ್ ಕೂಡ ಮಾಡ್ಬೋದಿತ್ತು. ಮಕ್ಕಳೆಲ್ಲ ಇದ್ದಿದ್ದರಿಂದ ಗ್ಲಾಸೆಲ್ಲ ಏನು ಓಪನ್ ಮಾಡಲಿಲ್ಲ, ಗ್ಲಾಸ್ ಕ್ಲೋಸಾಗೇ ಇತ್ತು. ಸಾಂಗ್ ಎಲ್ಲ ಹಾಕೊಂಡು ಆಗಲೇ ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಸ್ವಲ್ಪ ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಲೈಫಲ್ಲಿ ಒನ್ ಟೈಮ್ ಆದರೂ ಕೇರಳ ಅಲಪೆ ಬೋಟ್ ಹೌಸ್ಗೆ ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ, ಇಲ್ಲ ಫ್ರೆಂಡ್ಸ್ ಜೊತೆ ಬನ್ನಿ. ಇಬ್ಬರು ನಾಲ್ಕು ಜನ ಎಲ್ಲ ಬಂದರೆ ಮಜಾ ಇರಲ್ಲ, 8-10 ಜನನಾದರೂ ಬರಬೇಕು ಮಿನಿಮಮ್, ಆವಾಗ ಚೆನ್ನಾಗಿರುತ್ತೆ. ಇಲ್ಲಿ ರಿಷಿ ಬಂದು ನಾನು ಓಡಿಸ್ತೀನಿ ಅಂತ ಅಂದ್ಬಿಟ್ಟು ಅವನು ಓಡಿಸ್ತಾ ಇದ್ದ. ಇಲ್ಲಿ ಸ್ಟಾಫ್ಗಳು ಅಂತಂದರೆ ಕಿಚನ್ ಡಿಪಾರ್ಟ್ಮೆಂಟಲ್ಲಾಗಲಿ, ಡ್ರೈವಿಂಗು, ಕ್ಲೀನಿಂಗು ಇವರೆಲ್ಲ ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು. ತುಂಬ ಚೆನ್ನಾಗಿ ಮಾತಾಡ್ಸೋದಾಗಿರಲಿ ಪ್ರತಿಯೊಂದೂ ಚೆನ್ನಾಗಿತ್ತು. ಇವಾಗ ಇಲ್ಲಿ ಸ್ಪೀಡ್ ಬೋಟ್ ಆ್ಯಕ್ಟಿವಿಟೀಸ್ಗಳು ಕೂಡ ಇರುತ್ತೆ. ನಿಮಗೆ ನಮ್ಮ ಬೋಟ್ ಹೋಗ್ತಾ ಇದ್ರೆ ಅದ್ರ ಪಕ್ಕನೇ ಬಂದವರು ಕರೀತಾರೆ, ಬೇಕು ಅಂತಂದರೆ ಹೋಗ್ಬೋದು. ಪರ್ ಪರ್ಸನ್ನು 300 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ. ಫಸ್ಟು ಬಾಯ್ಸ್ ಎಲ್ಲ ನಾವು ಹೋಗಿ ಬರ್ತೀವಿ ನೋಡೋಣ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಅವ್ರು ಹೊರಟರು, ನೋಡ್ತಾ ಇರ್ಬೋದು. ನವೀನು ಜೊತೆಗೆ ನಮ್ಮಣ್ಣ ಎಲ್ಲನೂ ಹೋಗ್ತಾ ಇದ್ದಾರೆ ಸ್ಪೀಡ್ ಬೋಟ್ದು. ಅವರು ಎಷ್ಟು ಜನ ಅಂದರೆ 6 ಮೆಂಬರ್ಸ್ ಹೋಗ್ಬೋದು. ಪರ್ ಪರ್ಸನ್ನು 300 ರುಪೀಸ್ ಚಾರ್ಜ್ ಮಾಡ್ತಾರೆ. 5 ಮೆಂಬರ್ಸ್ ಏನೋ ಹೋಗ್ಬೋದು. ಪರ್ ಪರ್ಸನ್ 300 ರುಪೀಸ್ ಚಾರ್ಜ್ ಮಾಡ್ತಾರೆ. ಅದಂತೂ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಜನ ಎಲ್ಲ ಹೋಗ್ತಾ ಇರ್ತಾರೆ. ಬಾಯ್ಸ್ ಎಲ್ಲ ಹೋಗಿ ಬಂದಮೇಲೆ ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ನಾವು ಹೋಗಿದ್ದೀವಿ, ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಒಂದು ಹಾಫ್ ಆನ್ ಅವರ್ ಆಡ್ಸಲ್ಲ, ಒಂದು 20 ಮಿನಿಟ್ಸ್ ಅಷ್ಟು ನಮಗೆ ನೀರಲ್ಲೇ ಆಟ ಆಡಿಸ್ತಾರೆ. ಫಾಸ್ಟಾಗಿ ಹೋಗೋದು ಆ ಥರ ಎಲ್ಲನೂ ಇದು ಮಾಡ್ತಾರೆ, ಚೆನ್ನಾಗಿ ಅನಿಸುತ್ತೆ. ಬೇರೆ ಬೋಟ್ಗಳಿದ್ರೆ ಅದ್ರ ಪಕ್ಕ ಎಲ್ಲ ಹೋಗೋರು ಸ್ಪೀಡಾಗಿ ಹೋಗೋದು ಆ ಥರ ಮಾಡ್ತಾ ಇರ್ತಾರೆ. ಅವರು ನೋಡಿ ಇಷ್ಟಪಟ್ಟು ಬರಲಿ, ಆ್ಯಕ್ಟಿವಿಟೀಸ್ ಮಾಡಲಿ ಅಂತ ಅಂದ್ಬಿಟ್ಟು. ಅದು ನಿಮ್ಗೆ ಇಷ್ಟ ಇದ್ದರೆ ಹೋಗ್ಬೋದು, ಇಷ್ಟ ಇಲ್ಲ ಅಂತಂದರೆ <coughs> ಸ್ಕಿಪ್ ಮಾಡ್ಬೋದು, ಅದೆಲ್ಲ ಏನಿಲ್ಲ. ಬೇಕು ಅಂದ್ರೆ ಹೋಗ್ಬೋದು, ಬೇಡ ಅಂದರೆ ಬಿಡ್ಬೋದು. ನಾವು ಇಷ್ಟು ದೂರ ಬಂದಿದ್ದೀವಲ್ವ ಅಂತ ಅಂದ್ಬಿಟ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಆ್ಯಕ್ಟಿವಿಟೀಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ದೊಡ್ಡೋರು ಯಾರೂ ಬರಲಿಲ್ಲ, ಜೊತೆಗೆ ಮಕ್ಕಳು ಯಾರೂ ಬರಲಿಲ್ಲ. ಸ್ಪೀಡ್ ಬೋಟು ನಾವು ಮಾತ್ರ ಹೋಗಿದ್ದಿದ್ದು. ತುಂಬ ಚೆನ್ನಾಗಿತ್ತು. 300 ರುಪೀಸ್ ವರ್ತಿ ಅಂತ ಅನ್ಸುತ್ತೆ. ಎಲ್ಲ ಕಡೆನೂ ಆಲ್ಮೋಸ್ಟ್ ಅಷ್ಟೇ ಚಾರ್ಜ್ ಮಾಡ್ತಾರೆ. ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲನೂ ಪ್ರೈಸು ಸ್ವಲ್ಪ ಜಾಸ್ತಿ ಇದ್ದೇ ಇರುತ್ತೆ. ನೀವು ಮಲ್ಪೆ ಅಲ್ಲೆಲ್ಲ ಕಂಪೇರ್ ಮಾಡಿದ್ರೆ 300 ರುಪೀಸ್ ವರ್ತ್. ಇವಾಗ ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಚಿಕನಲ್ಲಿ ಈ ಥರ ಚಿಕನ್ 65 ಏನೋ ಇದು ತುಂಬ ಚೆನ್ನಾಗಿತ್ತು, ಸ್ಪೈಸಿಯಾಗಿತ್ತು.
ಇದನ್ನು ಮಾಡಿಕೊಟ್ಟಿದ್ರು. ನಾವು ತಿನ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ನೋಡ್ತಾ ಇರ್ಬೋದು, ಅಲ್ಲಿ ವಾಟರ್ ಆ್ಯಕ್ಟಿವಿಟಿ ಮಾಡೋಷ್ಟರಲ್ಲೆಲ್ಲ ಬಟ್ಟೆ, ತಲೆ ಕೂದಲೆಲ್ಲ ಫುಲ್ಲು ನೆಂದೋಯ್ತು. ನೀರಿಗೆಲ್ಲ ಆರಿಸ್ತಾರಲ್ವ ಆವಾಗ. ಇಲ್ಲಿ ಬಂದು ಮೇಲ್ಗಡೆ ಬಾಯ್ಸ್ ಎಲ್ಲ ಪಾರ್ಟಿ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸ್ನ್ಯಾಕ್ಸ್ ಎಲ್ಲನೂ ಕೊಟ್ಟಿದ್ರು, ಸಲಾಡು ಆ ಥರ ಎಲ್ಲ. ಇವಾಗ ಮಧ್ಯಾಹ್ನದ ಊಟಕ್ಕೆ ಈ ಥರ ಫಿಶ್ಶು ತವಾ ಫ್ರೈ,
ಈ ಥರ ಸ್ಪೈಸಿಯಾಗಿರುವಂಥ ಗೋರಿಕಾಯಿ ಪಲ್ಯ ಕೂಡ ಇತ್ತು. ಇದು ಒಂದು ಕೋಸಿನ ಪಲ್ಯ, ಇದು ತುಂಬ ಟೇಸ್ಟಿಯಾಗಿತ್ತು. ಜೊತೆಗೆ ಬೇಳೆ ಸಾಂಬಾರು, ಫಿಶ್ ಸಾಂಬಾರು, ರಸಮು, ಈ ಥರ ಎಲ್ಲನೂ ಇತ್ತು. ವಾಟರ್ ಬಾಟಲ್ ಕೂಡ ಅವರೇನೆ ಕೊಟ್ಟಿದ್ದರು. ಜೊತೆಗೆ ಸಾಲ್ಟು. ಇಷ್ಟೆಲ್ಲ ಮಧ್ಯಾಹ್ನದ ಲಂಚ್ಗೆ ಇತ್ತು. ತುಂಬ ಟೇಸ್ಟಿಯಾಗಿತ್ತು. ಫಿಶ್ ಎಲ್ಲನೂ ಕೂಡ ಚೆನ್ನಾಗಿತ್ತು. ಪಲ್ಯಗಳು ಕೂಡ ತುಂಬ ಟೇಸ್ಟಿಯಾಗಿತ್ತು. ಊಟ ಎಲ್ಲ ಆದಮೇಲೆ ಡೆಸರ್ಟ್ಗೆ ಅಂತ ಹೇಳ್ಬಿಟ್ಟು ಶಾವಿಗೆ ಖೀರ್ ಬರುತ್ತಲ್ವ, ಹಾಲು ಖೀರು, ಅದನ್ನು ಕೂಡ ಮಾಡಿದರು. ತುಂಬ ಬಿಸಿ ಬಿಸಿಯಾಗಿ ಅದು ಕೂಡ ಚೆನ್ನಾಗಿತ್ತು. ಮಧ್ಯಾಹ್ನದ ಲಂಚ್ಗೆ ಈ ಥರ ಪ್ರೊವೈಡ್ ಮಾಡಿದರು. ಊಟ ಎಲ್ಲ ಕ್ವಾಲಿಟಿಯಾಗಿ ತುಂಬ ಟೇಸ್ಟಿಯಾಗಿತ್ತು. ಇದೇನು ನೋಡ್ತಾ ಇದ್ದೀರಾ, ನಮ್ಮ ಪಕ್ಕದ ಬೋಟಲ್ಲಿ ಮದುವೆನೇ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು ಡೆಕೋರೇಷನ್ ಎಲ್ಲ ಯಾವ ಥರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ನಾವು ಊಟ ಮಾಡಬೇಕಾದ್ರೆ ಅವರು ಧಾರೆ ಮಾಡ್ತಾಯಿದ್ರು ಬೋಟ್ ಹೌಸಲ್ಲೇ. ಅದೊಂಥರ ಸ್ಪೆಷಲ್ ಅಂತ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು. ತುಂಬ ಕಡಿಮೆ ಜನ ಇದ್ದರು. ಜೊತೆಗೆ ಈ ಥರ ಒಂದು ಸೆಟಪ್ ಮಾಡ್ಕೊಂಡು ಅವರು ಬೋಟ್ ಹೌಸಲ್ಲೇ ಮದುವೆ ಕೂಡ ಮಾಡಿಕೊಂಡ್ರು. ಅದೆಲ್ಲ ಆದಮೇಲೆ ನಾವು ಬೆಳಗ್ಗೆ ಸ್ಪೀಡ್ ಬೋಟ್ ಹೋಗಿ ಬಂದು ಅಂದ್ಬಿಟ್ಟು ಮಕ್ಕಳೆಲ್ಲ ಆಟ ಮಾಡ್ತಿದ್ರು ಅಂತೇಳಿ ಅವ್ರನ್ನ ಈ ಥರ ದೋಣಿ ವಿಹಾರ ಹೋಗ್ತಾರಲ್ವ, ಅಂದರೆ ನಿಧಾನಕ್ಕೆ ದೋಣಿಲಿ ಕರ್ಕೊಂಡು ರೌಂಡ್ಸ್ ಹಾಕೊಂಡು ಬರ್ತಾರೆ ಫುಲ್ಲು ಸರೌಂಡಿಂಗ್ ಎಲ್ಲ. ಅದರಲ್ಲಿ ನಮ್ಮ ಅಮ್ಮ, ನಮ್ಮ ಅತ್ತೆ ಜೊತೆಗೆ ಮಕ್ಕಳನ್ನೆಲ್ಲನೂ ಕಳಿಸಿದ್ದು. ಅವರು ಕೂಡ ಒಂದು ರೌಂಡ್ ಹಾಕ್ಕೊಂಡು ಇವಾಗ ಜಸ್ಟು ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅವರು ಫುಲ್ಲು ಖುಷಿಯಾಗಿದ್ದರು. ಇದು ನೋಡಿ ದೊಡ್ಡ ಬೋಟು ಈ ಥರ ಹಿಂದೆ ಮುಂದೆ ಹೋಗ್ತಾ ಇತ್ತು ಬೋಟ್ಗಳೆಲ್ಲ. ಅದನ್ನು ಕೂಡ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಇದು ನಮ್ಮ ಪಕ್ಕದಲ್ಲಿ ಇವಾಗ ಹೋಗ್ತಾ ಇರೋ ಬೋಟು ತುಂಬ ಲಕ್ಸುರಿ ಆಗಿತ್ತು, ತುಂಬ ದೊಡ್ಡದಾಗಿತ್ತು. ಅಂತಂದರೆ ಒಂದು 7-8 ಬೆಡ್ರೂಮ್ಗಳಿರ್ತಲ್ವ, ಆ ಥರ ಇತ್ತು. ನೋಡ್ತಿದ್ದಂಗೆ ಟೈಮ್ ಹೇಗೋಯ್ತು ಅಂತ ಗೊತ್ತಾಗಿಲ್ಲ, ಸಂಜೆ ಆಯಿತು. ಸಂಜೆ ಸ್ನ್ಯಾಕ್ಸ್ಗೆ ಟೀ ಜೊತೆಗೆ ಈರುಳ್ಳಿ ಪಕೋಡ ಕೂಡ ಕೊಟ್ಟಿದ್ದರು. ಅದನ್ನೆಲ್ಲ ಮುಗಿಸ್ತು. ಮುಗಿಸಿದ ಮೇಲೆ ನೈಟ್ ವ್ಯೂ ಈ ಥರ ಇತ್ತು. ಯಾವುದೇ ಒಂದು ಬೋಟ್ ಓಡಾಡಿದ್ರು ಅದು ಲೈಟ್ ಬೆಳಕಿಗೆ ಈ ಥರ ಕಾಣಿಸ್ತಿತ್ತು. ತುಂಬ ಚೆನ್ನಾಗಿತ್ತು. ಎಲ್ಲೋ ಹೊರಗಡೆ ಇದೀವೇನೋ, ತುಂಬ ಬೇರೆ ದೇಶದಲ್ಲಿ ಇದೀವೇನೋ ಅನ್ನೋ ಥರನೇ ಫೀಲ್ ಆಗ್ತಿತ್ತು. ತುಂಬ ಚೆನ್ನಾಗಿತ್ತು, ಒಂಥರ ಪ್ರಶಾಂತವಾಗಿತ್ತು. ಇವಾಗ ಡಿನ್ನರ್ ಟೈಮ್. ಡಿನ್ನರ್ಗೆ ಈ ಥರ ಚಪಾತಿ, ರೈಸು, ಚಿಕನ್ ಕರಿ, ಜೊತೆಗೆ ಫಿಶ್ ಸಾಂಬಾರು ಇದನ್ನೆಲ್ಲನೂ ಕೊಟ್ಟಿದ್ದರು. ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು. ಜೊತೆಗೆ ಎರಡು ಥರ ಪಲ್ಯ ಕೊಟ್ಟಿದ್ದರು. ಬೆಂಡೆಕಾಯಿ ಪಲ್ಯ ಜೊತೆಗೆ ಇನ್ನೊಂದೇನೋ ಒಂದು ಪಲ್ಯನ ಸರ್ವ್ ಮಾಡಿದರು. ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು. ನಾವೆಲ್ಲ ಚಪಾತಿ ತಿನ್ನೋ, ಮಧ್ಯಾಹ್ನದ ಊಟನೇ ಡೈಜೆಷನ್ ಆಗಿರಲಿಲ್ಲ, ಅಂದರೆ ಎಲ್ಲೂ ಓಡಾಡಿಲ್ಲ ಅಲ್ವಾ, ಬೋಟ್ ಒಳಗಡೆನೇ ಇದ್ದು ಡೈಜೆಷನ್ ಆಗಿರಲಿಲ್ಲ. ಸ್ವಲ್ಪ ಸ್ವಲ್ಪ ಮಾತ್ರ ತೊಗೊಂಡು ಊಟಕ್ಕೆ. ಲಾಸ್ಟಲ್ಲಿ ಬಾಯ್ಲ್ಡ್ ಎಗ್ ಈ ಥರ ಪೆಪ್ಪರ್ ಸಾಲ್ಟ್ ಹಾಕಿ ಕೊಟ್ಟಿದ್ದರು. ಅದನ್ನು ಕೂಡ ತಿಂದು ಮುಗಿಸಿ ಡೆಸರ್ಟ್ಗೆ ಅಂತ ಅಂದ್ಬಿಟ್ಟು ಗುಲಾಬ್ ಜಾಮೂನ್ ಕೊಟ್ಟಿದ್ದರು. ಯಾರೂ ತಿಂದೇ ಇರಲಿಲ್ಲ, ನಾವಿಬ್ಬರು ಮಾತ್ರ ತಿಂದೋ.
ಫ್ರೆಂಡ್ಸ್, ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲನೂ ಚೇಂಜ್ ಮಾಡಿ ಕೂತಿದ್ದೀವಿ. ಇನ್ನೇನು ಹೊರಡಬೇಕು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು. ನನ್ನ ಮುಂದೆ ಯಾವ ಥರ ವ್ಯೂ ಇದೆ ಅಂತ ತೋರಿಸ್ತೀನಿ ನೋಡಿ.
ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇದಾದಮೇಲೆ ನೆಕ್ಸ್ಟು ಕಂಪ್ಲೀಟ್ ಬೋಟ್ ಟೂರ್ನ ತೋರಿಸ್ತೀನಿ. ರೂಮೆಲ್ಲ ಮೆಸ್ಸಪ್ ಆಗೈತೆ, ನೋಡ್ತಾ ಇರ್ಬೋದು. ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ನೈಟೆಲ್ಲ ನಿದ್ದೆ ಮಾಡಿ ಎಲ್ಲನೂ ಹಾಳಾಗೈತೆ. ನಾನು ಬಂದಿದ ತಕ್ಷಣವೇ ಇದ್ರದ್ದು ಬೋಟ್ ಟೂರ್ ಮಾಡೋಣ ಅಂತ ಅಂದ್ಕೊಂಡೆ, ಮಾಡೋಕ್ಕೆ ಟೈಮೇ ಆಗಲಿಲ್ಲ. ಅದು ಇದು ಅಂತ ಅಂದ್ಬಿಟ್ಟು ನಮ್ಮ ಎಂಜಾಯ್ಮೆಂಟ್ ಕಡೆ ಆಯಿತು, ಏನೂ ಅದ್ರದ್ದು ವಿಡಿಯೋ ಮಾಡಿಲ್ಲ. ಇವಾಗ ಮಾಡ್ತೀನಿ. ಯಾವ ಥರ ಇದೆ ಬೋಟು, ಏನೆಲ್ಲ ಸ್ಪೆಷಲಿಟೀಸ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಕ್ವಿಕ್ಕಾಗಿ ತೋರಿಸ್ಕೊಂಡು ಬರ್ತೀನಿ, ನೋಡ್ಕೊಂಡು ಬನ್ನಿ. ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ಮೇಲ್ಗಡೆ ಹೋದಾಗ ತೋರಿಸ್ತೀನಿ. ವ್ಯೂ ತುಂಬ ಚೆನ್ನಾಗಿದೆ. ನೈಟೆಲ್ಲ ಮಳೆ ಆಗಿತ್ತಂತೆ, ನಾವು ಮಲಗ್ಬಿಟ್ಟಿದ್ದೋ ಗೊತ್ತೇ ಇಲ್ಲ. ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಪ್ರಶಾಂತವಾಗಿದೆ, ಸೈಲೆಂಟ್ ಆಗಿದೆ ಅಂದರೆ ತುಂಬ ಸೈಲೆಂಟ್ ಆಗಿದೆ. ಇವಾಗ ಕಂಪ್ಲೀಟ್ ನಾನು ಬೋಟ್ದು ಟೂರ್ ಮಾಡ್ತೀನಿ. ಜೊತೆಗೆ ಪ್ರೈಸ್ನ ಕೂಡ ನಾವು ಎಷ್ಟು ಪೇ ಮಾಡ್ದು, ಯಾವಾಗ ಬಂದರೆ ಕಡಿಮೆ ಸಿಗ್ಬೋದು ನಿಮಗೆ, ಯಾವ ಟೈಮಲ್ಲೆಲ್ಲ ಜಾಸ್ತಿ ಇರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಶೇರ್ ಮಾಡ್ತೀನಿ. ಇವಾಗ ಬನ್ನಿ ನೋಡೋಣ. ಫ್ರೆಂಡ್ಸ್, ಇವಾಗ ನೀವೆಲ್ಲನೂ ಕೇಳ್ತೀರಾ, ಇದ್ರ ಪ್ರೈಸ್ ಬಗ್ಗೆ ಕೇಳ್ತೀರಾ, ಎಷ್ಟು ಪೇ ಮಾಡಿದ್ರಿ, ಜೊತೆಗೆ ಹೇಗೆ ಬುಕ್ ಮಾಡಿದ್ರಿ ಅಂತ ನೀವು ಕೇಳ್ತೀರಾ. ಇದನ್ನು ಬಂದು ನಾವು ಅಲಪುಜ ಅಂತಂದರೆ ಈ ಬೋಟ್ ಹೌಸ್ಗಳೆಲ್ಲ ಎಲ್ಲಿರುತ್ತಲ್ಲ ಅದೇ ಪ್ಲೇಸ್ಗೆ ಬಂದು ನಾವು ಬುಕ್ ಮಾಡಿದ್ದು. ಇಲ್ಲಿ ಇವ್ರದ್ದು ನಿಮಗೆ ಆಫೀಸ್ಗಳೆಲ್ಲನೂ ಸಿಗುತ್ತೆ. ಅಂತಂದರೆ ಇವಾಗ ಒಂದೊಂದು ಹೆಸ್ರುಗಳನ್ನ ಅವ್ರು ಇಟ್ಕೊಂಡಿರ್ತಾರೆ ಬೋಟ್ಗೆ, ಯಾವ ಹೆಸ್ರುಗಳೆಲ್ಲ ಅವ್ರದ್ದು ಆಫೀಸ್ಗಳಿರುತ್ತೆ. ಒಬ್ಬೊಬ್ರದ್ದು 3-4 ಬೋಟ್ ಈ ಥರ ಎಲ್ಲ ಇರುತ್ತೆ. ನೀವು ಅಲ್ಲಿ ಬಂದು ಕೇಳಿದ್ರೆ ಇಲ್ಲೇ ಬಂದು ಕೂಡ ಬುಕ್ ಮಾಡ್ಕೋಬೋದು, ವೆಬ್ಸೈಟ್ ಥ್ರೂ ಕೂಡ ಬುಕ್ ಮಾಡ್ಕೋಬೋದು. ಎಷ್ಟೊಂದು ಇನ್ಸ್ಟಾಗ್ರಾಮ್ ಪೇಜು, ಆನ್ಲೈನ್ ವೆಬ್ಸೈಟ್ಗಳಲ್ಲೆಲ್ಲ ನಿಮಗೆ ಸಿಗುತ್ತೆ. ನೋಡಿ, ಚೆನ್ನಾಗಿ ಒಳ್ಳೆ ರಿವ್ಯೂ ಇರೋದನ್ನ ನೋಡಿ ಬುಕ್ ಮಾಡ್ಕೊಳ್ಳಿ. ಇದರಲ್ಲೂ ಕೂಡ ನಿಮಗೆ ಅಮರಿಸ್ತಾರೆ ಅಂತ ಹೇಳ್ಬೋದು. ಮೊದಲನೇದಾಗಿ ಇವಾಗ ನಾವು ಬೋಟ್ ಹೌಸ್ನ ಹೇಗೆ ಬುಕ್ ಮಾಡ್ದೋ ಅಂತಂದರೆ, ನಾವು ಇಲ್ಲೇ ಬಂದು ಬುಕ್ ಮಾಡ್ದೋ. ಅಲಪುಜ ಬಸ್ ಸ್ಟಾಪ್ ಆಪೋಸಿಟೇನೆ ಇದ್ರದ್ದು ಆಫೀಸ್ಗಳೆಲ್ಲ ಇತ್ತು. ಕೇಳಿದೋ, ನಮಗೆ ಫಸ್ಟ್ನೇ ದಿವಸ ಯಾವುದೇ ರೀತಿ ಬೋಟ್ ಹೌಸು ಸಿಗಲಿಲ್ಲ. ನಾವು ಒನ್ ಡೇ ವೆಯ್ಟ್ ಮಾಡಿ ಇದನ್ನು ಬುಕ್ ಮಾಡಿದ್ದು, ಪ್ರೀ ಬುಕ್ ಮಾಡಿದ್ದು, ಒಂದು ದಿನಕ್ಕೆ ಪ್ರೀ ಬುಕ್ ಮಾಡಿದ್ದು. ಯಾವ ಥರ ಅಂತಂದರೆ, ನಾವು ಬಂದಿದ್ದ ದಿವಸನೇ ಬೋಟ್ ಹೌಸ್ ಮಾಡಬೇಕಿತ್ತು. ನಾವು ಇವತ್ತು ರಿಟರ್ನ್ ಬ್ಯಾಂಗ್ಳೂರಲ್ಲೇ ಇರಬೇಕಿತ್ತು. ಅನ್ಫಾರ್ಚುನೇಟ್ಲಿ ಎಲ್ಲ ಬೋಟ್ ಹೌಸು ಫುಲ್ ಆಗಿದ್ದರಿಂದ, ದಸರಾ ವೆಕೇಷನ್ ಇದ್ದಿದ್ದರಿಂದ ತುಂಬ ಕ್ರೌಡು, ಎಲ್ಲ ಕಡೆನೂ ಅಷ್ಟೇ ತುಂಬ ಕ್ರೌಡು, ರೂಮ್ಗಳು ಕೂಡ ಸಿಕ್ಕಿಲ್ಲ ಕಡಿಮೆ. ಜೊತೆಗೆ ಪ್ರೈಸ್ಗಳೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಹೇಳ್ತಾರೆ. ನಾವು ಬಂದು ಕೇಳಿದ ದಿವಸ ಆಲ್ಮೋಸ್ಟ್ 60-70 ತೌಸಂಡ್ ತನಕನೂ ಹೇಳಿದ್ರು ಬೋಟಿಗೆ, ಪ್ರೈವೇಟ್ ಬೋಟಿಗೆ. ನಾವು ತೊಗೊಂಡಿರೋದು ಪ್ರೈವೇಟ್ ಬೋಟು, ಅಂದರೆ ಒಂದು ಬೋಟಲ್ಲಿ ನಾವು ಫ್ಯಾಮಿಲಿ ಮಾತ್ರ ಇರ್ತೀವಿ. ನಿಮಗೆ ಶೇರಿಂಗಲ್ಲೂ ಸಿಗುತ್ತೆ, ಸ್ವಲ್ಪ ಕಡಿಮೆ ಆಗುತ್ತೆ. ನೀವು ಪ್ರೈವೇಟ್ ಬೋಟ್ ತೊಗೊಂಡ್ರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ. ಅದು ಯಾವ ಯಾವ ಟೈಮಲ್ಲಿ ಅಂತಂದರೆ ಸೀಸನಲ್ಲಿ ಮಾತ್ರ. ಇದೇ ಬೋಟ್ ಹೌಸು ನಿಮಗೆ ಬೇರೆ ಟೈಮಲ್ಲಿ ಕಡಿಮೆಗೂ ಕೂಡ ಸಿಗುತ್ತೆ. ಇವಾಗ ನಮ್ಮ ಬೋಟ್ ಹೌಸಿನ ಪ್ರೈಸ್ ಬಗ್ಗೆ ಕೇಳ್ತೀರಾ. ನಮ್ಮ ಬೋಟ್ ಹೌಸ್ಗೆ ನಾವು ಪೇ ಮಾಡಿರುವಂಥದ್ದು 35,000. 35,000 ರುಪೀಸ್ನ ನಾವು ಪೇ ಮಾಡ್ದು. ಅವರು ಫಸ್ಟ್ ಹೇಳಿದ್ದು 42,000 ಹೇಳಿದ್ರು. ನಾವು ಸ್ವಲ್ಪ ಬಾರ್ಗಿನ್ ಮಾಡಿ, ಇಲ್ಲ ಇಷ್ಟು ಜಾಸ್ತಿ ಆಗುತ್ತೆ ಅಂತ ಎಲ್ಲ ಹೇಳಿ ಆಮೇಲೆ ಲಾಸ್ಟಿಗೆ 35,000ಗೆ ಬಂದರು. ನೀವು ಕೂಡ ಬಾರ್ಗಿನ್ ಮಾಡಿ, ಅವ್ರು ಸ್ವಲ್ಪ ಜಾಸ್ತಿ ಹೇಳ್ತಾರೆ, ನೀವು ಕೂಡ ಬಾರ್ಗಿನ್ ಮಾಡಿ. ಇದೇ ನಿಮಗೆ ಇದೇ ಬೋಟ್ ಬೇಕು ಅಂತಂದರೆ ಬೇರೆ ಯಾವ ಥರ ಅಂತಂದರೆ ವೀಕ್ ಡೇಸಲ್ಲಿ ಅಥವಾ ಯಾವುದೋ ಹಾಲಿಡೇ ಇಲ್ಲದೇ ಇರೋ ಟೈಮಲ್ಲಿ ಬಂದರೆ ನಿಮ್ಗೆ ಇದೇ ಬೋಟು 20,000ಗೂ ಬೇಕಾದರೆ ಮಾಡಿಕೊಡ್ತಾರೆ ಅವರು.
ಅಂದರೆ ಕಸ್ಟಮರ್ಸ್ ಯಾರೂ ಇರಲ್ಲ, ಮಾಡಿಕೊಡ್ತಾರೆ. ಅದೇ ನೀವು ಬೇರೆ ಏನಾದರೂ ದಸರಾ ಹಾಲಿಡೇಸು, ಸಮ್ಮರ್ ಹಾಲಿಡೇಸು ಅಥವಾ ಅವ್ರು ಹೇಳಿದ್ದು ಸಂಕ್ರಾಂತಿ ಟೈಮಲ್ಲಿ, ಈ ಥರ ಎಲ್ಲ ಕೆಲವೊಂದಿಷ್ಟು ಹಬ್ಬಗಳ ಟೈಮಲ್ಲಿ ತುಂಬ ಕ್ರೌಡ್ ಇರುತ್ತೆ. ಅವಾಗೆಲ್ಲ ಬೋಟು ಕಾಸ್ಟ್ಲಿ ಇರುತ್ತೆ ಅಂತ ಅವರೇ ನಮಗೆ ಹೇಳಿದ್ರು. ಅದೇ ನೀವು ಮಂಡೇ ಬುಕ್ ಮಾಡಿದ್ರೆ, ಇವತ್ತು ಏನಾದರೂ ಬುಕ್ ಮಾಡಿದರೆ ನಮ್ಗೆ ಇನ್ನೂ 10,000 ತನಕನೂ ಕಮ್ಮಿ ಆಗಿರ್ತಿತ್ತು ಇದೇ ಬೋಟು. ಅವರೇ ಹೇಳಿದ್ರು ಮಂಡೇಗೆ ಬೇಕಾದರೆ 10,000 ಕಡಿಮೆನೇ ಕೊಡಿ, ಬುಕ್ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು. ವೀಕೆಂಡ್ಸಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ, ಸ್ವಲ್ಪ ನೀವು ಬರೋದಾದರೆ ನೋಡಿಕೊಂಡು ಬನ್ನಿ ಅಂತ ಹೇಳ್ಬೋದು. ಜೊತೆಗೆ ಸ್ವಲ್ಪ ಕಡೆ ಎಲ್ಲ ವಿಚಾರಿಸ್ಬಿಟ್ಟು ಮಾಡ್ಕೊಳ್ಳಿ. ಈ ಬೋಟು ಸರ್ವೀಸು ತುಂಬ ಚೆನ್ನಾಗಿತ್ತು, ಫುಡ್ಡು ಅಷ್ಟೇ ತುಂಬ ಚೆನ್ನಾಗಿತ್ತು. ನಮ್ಗೆ ಎಕ್ಸ್ಟ್ರಾ ಫುಡ್ ಬೇಕು ಏನಾದರೂ ಅಂತಂದರೆ ನಾವು ಕೂಡ ಫಿಶು ಜೊತೆಗೆ ಎಗ್ಗು ಎಲ್ಲನೂ ತೊಗೊಬಂದು ಕೊಟ್ಟಿದ್ದು. ಬಾಯ್ಲ್ಡ್ ಎಗ್ ಮಾಡಿಕೊಡಿ, ಜೊತೆಗೆ ಫಿಶ್ ಗ್ರೇವಿ ಆ ಥರದ್ದೆಲ್ಲ ಬೇಕು ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ತೊಗೊಂಡು ಬಂದು ಕೊಟ್ಟಿದ್ದು, ಅದು ಕೂಡ ಮಾಡಿಕೊಟ್ಟಿದ್ರು. ಇಲ್ಲಿರೋಂಥ ವರ್ಕರ್ಸು ಸ್ಟಾಫ್ಗಳೆಲ್ಲ ತುಂಬ ಫ್ರೆಂಡ್ಲಿ ಆಗಿದ್ದರು ಅಂತಲೇ ಹೇಳ್ಬೋದು. ತುಂಬ ಸರ್ವಿಸ್ ಬಗ್ಗೆ ಏನು ಮಾತಾಡೋಂಗಿಲ್ಲ ಫ್ರೆಂಡ್ಸ್, ಸರ್ವಿಸ್ ಅಂತೂ ತುಂಬ ಎಕ್ಸ್ಟ್ರಾಡಿನರಿ ಇತ್ತು. ನಾನು ಅವರ ಕಾಂಟ್ಯಾಕ್ಟ್ ನಂಬರ್ನ ನಾನಿಲ್ಲಿ ಡಿಸ್ಪ್ಲೇಲಿ ಹಾಕ್ತೀನಿ. ನೀವ್ಯಾರಾದರೂ ಬರೋಕ್ಕೆ ಇಂಟ್ರೆಸ್ಟ್ ಇದ್ದವ್ರು ಅವ್ರು ಕಾಲ್ ಮಾಡಿಕೊಂಡು ಬರ್ಬೋದು, ಪ್ರೈಸ್ನ ಮಾತಾಡಿಕೊಂಡು. ನಾನು ಆಗಲೇ ಹೇಳ್ದಂಗೆ ಡಿಪೆಂಡ್ ಆನ್ ಸೀಸನ್, ಪ್ರೈಸ್ ಬಂದು ಡಿಪೆಂಡ್ ಆಗೋದು ಸೀಸನ್ನು. ಯಾವುದಾದ್ರೂ ಹಾಲಿಡೇಸಲ್ಲಿ ಜಾಸ್ತಿ ಇರುತ್ತೆ, ವೀಕೆಂಡ್ಸಲ್ಲೆಲ್ಲ ಜಾಸ್ತಿ ಇರುತ್ತೆ, ವೀಕ್ ಡೇಸಲ್ಲೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ. ನೀವು ನೋಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ಒಳ್ಳೆ ಪ್ರೈಸ್ಗೆ ಸಿಗುತ್ತೆ. ಲಾಸ್ಟ್ ಟೈಮ್ ಬಂದಿದ್ದು ನಾವು ಬೋಟ್ ಹೌಸು ಬರೀ 10,000 ಅಷ್ಟೇ ಪೇ ಮಾಡಿದ್ದು. ಆದ್ರೆ ಅದು ಇಷ್ಟೆಲ್ಲ ಚೆನ್ನಾಗಿರಲಿಲ್ಲ, ಅಷ್ಟು ಚೆನ್ನಾಗಿಲ್ಲ ಅಂತಲೇ ನಾವು ಈ ಟೈಮ್ ಬಂದಿದ್ದು. ಚೆನ್ನಾಗಿರೋ ಬೋಟ್ ಹೌಸ್ ಮಾಡಬೇಕು ಈ ಸಲ ಅಂತ ಅಂದ್ಬಿಟ್ಟು ಸ್ವಲ್ಪ ನೋಡಿ ಮಾಡಿ ಮಾಡಿದ್ದು. ತುಂಬ ಚೆನ್ನಾಗಿದೆ, ತುಂಬ ಹೈಜೀನ್ ಆ್ಯಂಡ್ ಕ್ಲೀನಾಗಿತ್ತು. ನಾವು ಬಂದಿದ ತಕ್ಷಣ ನಮಗಂತೂ ತುಂಬ ಇಂಪ್ರೆಸ್ ಆಗೋಯ್ತು, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ರು ಕೂಡ. ಬೋಟಿನ ಇನ್ಫಾರ್ಮೇಷನ್ ಇಷ್ಟ ಆಗಿತ್ತು. ಬೇರೆ ಏನಾದರೂ ನಾನು ಮಿಸ್ ಮಾಡಿದ್ರೆ ಅದನ್ನು ನೀವು ಕಮೆಂಟಲ್ಲಿ ಕೇಳ್ಬೋದು. ನೀವು ಕಮೆಂಟ್ ಕಳಿಸಿದ್ರೆ ನಾನು ಅದಕ್ಕೆ ರಿಪ್ಲೈಲಿ ಆನ್ಸರ್ ಮಾಡ್ತೀನಿ. ಅದರ್ವೈಸ್ ನಾನು ಆನ್ಸರ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ವ್ಲಾಗ್ಸ್ಗಳಲ್ಲಿ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಪ್ರೈಸ್ ಬಂದು 35,000 ಆಯಿತು. ಇದು ಇರೋವಂಥ ಪ್ಲೇಸು ನಾವಿರೋದು ಕೇರಳದ ಅಲಫುಜಾ, ಅಲಪೆ ಅಲಫುಜಾ ಅಂತಾರಲ್ಲ ಆ ಪ್ಲೇಸಲ್ಲಿ ನಾವಿರೋವಂಥದ್ದು ಹೌಸ್ ಬೋಟು. ಎಕ್ಸ್ಪ್ಲೋರ್ ಇನ್ ಕೇರಳ ಅನ್ನೋ ಪೇಜ್ ನೀವು ಚೆಕ್ ಮಾಡಿ ಬೇಕಾದರೆ ಬುಕ್ ಮಾಡ್ಕೋಬೋದು. ನಾನು ಕಾಂಟ್ಯಾಕ್ಟ್ ನಂಬರ್ನೇ ಡಿಸ್ಪ್ಲೇ ಮಾಡ್ತೀನಿ ಅಂತ ಆಗಲೇ ಹೇಳಿದ್ದೆ. ಈ ಕಾಂಟ್ಯಾಕ್ಟ್ ಥ್ರೂ ಬೇಕಾದ ನಂಬರ್ ಥ್ರೂ ಬೇಕಾದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ತುಂಬ ಸರ್ವಿಸ್ ಎಲ್ಲ ತುಂಬ ಚೆನ್ನಾಗಿದೆ. ಯಾವುದೂ ಅಂತ ಹೇಳೋವಂಥದ್ದು ಯಾವುದೂ ಇಲ್ಲ ಅಂತ ಅನಿಸುತ್ತೆ. ಸುಮ್ಮನೆ ಚೆನ್ನಾಗಿಲ್ಲ ಅಂತ ಹೇಳೋ ಥರದ್ದು ಯಾವುದೂ ಇಲ್ಲ. ನಾವು ಕೊಟ್ಟಿದ್ದ ಕಾಸಿಗೆ ವರ್ತ್ ಇದೆ. ನಮಗೆ ಬಂದಿದ ತಕ್ಷಣ welcome ಜ್ಯೂಸ್ನ ಪ್ರೊವೈಡ್ ಮಾಡಿದ್ರು. ಜೊತೆಗೆ ಮಕ್ಕಳಿಗೆ snacks, biscuits, chocolates, juice items, ಜೊತೆಗೆ ಫ್ರೂಟ್ಸು ಇದೆಲ್ಲನೂ ಇತ್ತು. ನೋಡಿರ್ತೀರ ನೀವು ವ್ಲಾಗಲ್ಲಿ ನಾನು ತೋರಿಸಿದ್ದೀನಲ್ವ, ನೋಡಿರ್ತೀರ. ತುಂಬ ಚೆನ್ನಾಗಿತ್ತು, ನೋಡಿರ್ತೀರ. ಜೊತೆಗೆ ನೈಟು ಡಿನ್ನರ್ ಇತ್ತು. ಈವ್ನಿಂಗು ಸ್ನ್ಯಾಕ್ಸ್ಗೆ ಟೀ ಕಾಫಿ ಜೊತೆಗೆ ಈರುಳ್ಳಿ ಪಕೋಡ ಅದೆಲ್ಲನೂ ಇತ್ತು. ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ನಡೀತಿದೆ. ಇಡ್ಲಿ ಸಾಂಬಾರ್ ರೆಡಿಯಾಗಿದೆ, ತಿನ್ಬೇಕು.
ಬ್ರೇಕ್ಫಾಸ್ಟ್ ರೆಡಿ ಆಗಿದೆ, ಹೊಟ್ಟೆ ಹಸಿತಾ ಇದೆ, ತಿನ್ನಕ್ಕಿನ್ನ ಕೊಡ್ತಾ ಇಲ್ಲ, ನಾವು ಕಾಯ್ತಾ ಇದ್ದೀವಿ.
<laughs> ನವೀನ, ಬೋಟೆಲ್ಲ ಯಾವ ಥರ ಇತ್ತು?
ಬೋಟು ಮಾತ್ರ ತುಂಬ ಲಕ್ಸುರಿ ಆಗಿದೆ, ಸೂಪರ್.
ತುಂಬ ಚೆನ್ನಾಗಿದೆ, ತುಂಬ ಲಕ್ಸುರಿಯಾಗಿ ಪ್ರೀಮಿಯಮ್, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸ್ಟಾಫ್ಗಳು ಅಷ್ಟೇ ತುಂಬ ಫ್ರೆಂಡ್ಲಿ, ನೀಟ್ ಆ್ಯಂಡ್ ಕ್ಲೀನ್. ಆರಾಮಾಗಿ ಬಂದು ಒಂದಿನ ಫ್ಯಾಮಿಲಿ ಜೊತೆ ಸ್ಟೇ ಮಾಡಿ ಹೋಗ್ಬೋದು. ಬಂದರೆ ಜಾಸ್ತಿ ಜನ ಬನ್ನಿ ಅಂತ ಹೇಳ್ತೀನಿ. ಒಬ್ಬರು.
ಫ್ರೆಂಡ್ಸ್, ನಾನು ಮಾತಾಡ್ತಿದ್ದಂಗೆ ನನ್ನ ಫೋನೇ ಸ್ವಿಚ್ ಆಫ್ ಆಯಿತು. ಜೊತೆಗೆ ಆಮೇಲೆ ಚಾರ್ಜ್ ಹಾಕ್ಕೊಂಡು ಇವಾಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ದು.
ಇದೇ ನೋಡಿ ನಮ್ಮ ಬೋಟ್ ಟೂರ್ದು ಮಾಡ್ತಾಯಿದ್ದೀನಿ. ಇವಾಗ ಎಲ್ಲರೂ ಹೊರಡೋಕ್ಕೆ ರೆಡಿಯಾಗಿ ಕೂತಿದ್ದಾರೆ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಡ್ಬೇಕಷ್ಟೇ. ಎಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ರು ಲಿವಿಂಗ್ ಏರಿಯಾದಲ್ಲಿ. ಇವಾಗ ಬೋಟು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅಂತಂದರೆ ನಾವು ಯಾವ ಸ್ಟಾಪಲ್ಲಿ ಬೋಟ್ನ ಹತ್ತಿರ್ತೀವಲ್ವ ಆ ಸ್ಟಾಪ್ಗೆ ಹೊರಟಿದೆ. ಇವಾಗ ರನ್ನಿಂಗಲ್ಲಿದೆ ಬೋಟು. ಕ್ವಿಕ್ಕಾಗಿ ನಾನು ಬೋಟ್ದು ಟೂರು ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಫಸ್ಟ್ ಇವಾಗ ಬಂದು ಇದು ತೋರಿಸಿದ್ದು ಲಿವಿಂಗ್ ಏರಿಯಾ. ಅಲ್ಲಿಂದ ನಿಮಗೆ ರೈಟ್ ಸೈಡಿಗೆ ಈ ಥರ ಸ್ಟೆಪ್ಸ್ಗಳನ್ನ ಕೂಡ ಮಾಡಿದ್ದಾರೆ. ಸ್ಟೆಪ್ಸ್ ಹತ್ಕೊಂಡು ಮೇಲೆ ಬಂದರೆ ಇಲ್ಲಿ ನಮಗೆ ಡೈನಿಂಗ್ ಹಾಲು ಜೊತೆಗೆ ಹಾಗೆ ಕುತ್ಕೊಂಡು ವ್ಯೂನ ನೋಡೋಕೆ ಈ ಥರ ಚೇರ್ಸು ಅದನ್ನೆಲ್ಲನೂ ಅರೇಂಜ್ ಮಾಡಿದ್ದಾರೆ. ಈ ಥರ ಸಿಟ್ಟಿಂಗ್ ಏರಿಯಾನ ಅರೇಂಜ್ ಮಾಡಿದ್ದಾರೆ. ಫ್ರಂಟಲ್ಲಿ ಕುತ್ಕೊಂಡು ಇಲ್ಲಿ ಆರಾಮಾಗಿ ನೀವು ಎಂಜಾಯ್ ಮಾಡ್ಬೋದು. ನೈಟು ಅಷ್ಟೇ ನಾವು ಇಲ್ಲೇ ಸ್ನ್ಯಾಕ್ಸ್ ಎಲ್ಲನೂ ತೊಗೊಂಡು ತುಂಬ ಚೆನ್ನಾಗಿತ್ತು ನೈಟ್ ಹೊತ್ತು ಇಲ್ಲಿಂದ ವ್ಯೂ. ಜೊತೆಗೆ ಇಲ್ಲಿ ಡಿನ್ನರ್ ಕೂಡ ಮಾಡ್ಬೋದು, ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ಡಿನ್ನರ್ ಎಲ್ಲ ಅವರು ಮೇಲ್ಗಡೆನೇ ಸರ್ವ್ ಮಾಡ್ತಾರೆ. ನೀವು ಕುತ್ಕೊಂಡು ಊಟ ಮಾಡೋಕೆ ಈ ಥರ ವ್ಯೂ ನೋಡ್ಕೊಂಡು ಊಟ ಮಾಡೋಕ್ಕೆಲ್ಲನೂ ಇದೆ. ಇವಾಗ ಕ್ಲೋಸ್ ಮಾಡಿದ್ದಾರೆ, ನೈಟ್ ಹೊತ್ತು ಕ್ಲೋಸ್ ಮಾಡಿಬಿಡ್ತಾರೆ. ಬೆಳಗ್ಗೆ ಬೇಗ ಆಗಿದ್ರಿಂದ ಇನ್ನೂ ಇದನ್ನು ಓಪನ್ ಮಾಡಿರಲಿಲ್ಲ. ಸ್ವಲ್ಪ ಎಲ್ಲ ಗಲೀಜಾಗಿದೆ. ನಾವು ಬಂದಾಗ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿತ್ತು. ಇದು ನೈಟ್ ಊಟ ಮಾಡಿ ಮಧ್ಯಾಹ್ನ ಊಟ ಮಾಡಿ ಎಲ್ಲ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಗಲೀಜಾಗಿದೆ. ಇಲ್ಲೇ ನೋಡಿ ವಾಶ್ ಬೇಷನ್ನು ವಾಟರ್ ಎಲ್ಲ ಇಟ್ಟಿದ್ದಾರೆ. ಮೇಲೂ ಕೂಡ ಈ ಥರ ಒಂದು ಕಾರ್ನರ್ ಸೋಫಾ ಜೊತೆಗೆ ಟೀ ಪಾಯ್ ಅಂತ ಅಂತೀವಲ್ಲ ಅದು, ಕುತ್ಕೊಳ್ಳೋಕ್ಕೆಲ್ಲ ನೀಟಾಗಿ ಸ್ಪೇಸ್ ಎಲ್ಲನೂ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಥರ ಇದೆ. ಇವಾಗ ಮತ್ತೆ ನಾವು ಕೆಳಗಡೆ ಇಳಿದು ಬಂದರೆ ಆ ಲೆಫ್ಟಿಗೆ ಹೋದರೆ ಲಿವಿಂಗ್ ಏರಿಯಾ, ರೈಟ್ ಸೈಡ್ ಬಂದರೆ ರೂಮ್ಗಳೆಲ್ಲ ಸಿಗುತ್ತೆ. ಅದನ್ನು ಪಾರ್ಟಿಷನ್ ಮಾಡಿ ಒಂದು ಡೋರ್ ಥರ ಮಾಡಿದ್ದಾರೆ. ಸೌಂಡು ಈ ಕಡೆ ಸೌಂಡ್ ಆ ಕಡೆ ಏನೂ ಕೇಳಿಸಲ್ಲ, ಆ ಕಡೆ ಏನೇ ಹಾಡು ಹಾಕಿ ಡ್ಯಾನ್ಸ್ ಮಾಡಿದ್ರು ರೂಮ್ ಕಡೆ ಏನೂ ಕೇಳಿಸಲ್ಲ. ನೋಡಿ, ಇದು ಬಂದು 3 BHK room ಥರ ನಾವು ಬುಕ್ ಮಾಡಿದ್ದು. ತ್ರಿಬಲ್ ಬೆಡ್ರೂಮ್ ಇತ್ತು ಈ ಒಂದು ಹೌಸ್ ಬೋಟಲ್ಲಿ. ನೋಡಿ, ಈ ಥರ ಇದೆ. ಇದೆಲ್ಲ ಸ್ವಲ್ಪ ಎಲ್ಲ ನಿಮಗೆ ನೋಡೋಕ್ಕೆ ಅಷ್ಟು ಕ್ಲೀನಾಗಿಲ್ಲ ಅನಿಸುತ್ತೆ. ನಾನು ಬಂದಿದ ತಕ್ಷಣ ತೋರಿಸ್ದೆ ಅಲ್ವಾ, ನೀವು ಆವಾಗ ನೋಡಿದ್ರೆ ಸರಿಯಾಗಿ ಗೊತ್ತಿರುತ್ತೆ ಎಷ್ಟು ಕ್ಲೀನಾಗಿ ಚೆನ್ನಾಗಿ ಅರೇಂಜ್ ಮಾಡಿದರು ಅಂತೇಳಿ. ನೋಡ್ತಾ ಇರ್ಬೋದು. ಇದು ವಾಶ್ರೂಮು ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿತ್ತು. ಸ್ಪೇಸ್ ಚಿಕ್ಕಾದ್ರೂ ತುಂಬ ಕ್ಲೀನಾಗಿ ನೀಟಾಗಿ ಮೇಂಟೈನ್ ಮಾಡಿದರು. ಇಲ್ಲಿ ಬಂದು ವಾಶ್ ಬೇಷನು ಜೊತೆಗೆ ದೊಡ್ಡದೊಂದು ಮಿರರ್ನ ಕೊಟ್ಟಿದ್ದರು. ಮೂರು ರೂಮು ಎಲ್ಲ ಬಟ್ಟೆ ಎಲ್ಲ ಚೇಂಜ್ ಮಾಡಿ ನೈಟೆಲ್ಲ ನಿದ್ದೆ ಮಾಡಿ ಮಕ್ಕಳೆಲ್ಲ ಆಟ ಆಡಿ ಈ ಥರ ಎಲ್ಲ ಮೆಸ್ಸಪ್ ಆಗಿದೆ. ಎಲ್ಲ ರೂಮಲ್ಲೂ ವಿಂಡೋ ವ್ಯೂನ ಕೊಟ್ಟಿದ್ರು ನಿಮಗೆ. ಆ ವಿಂಡೋದಲ್ಲಿ ನೀವು ಆರಾಮಾಗಿ ಕುತ್ಕೊಂಡು ಅಥವಾ ಮಲ್ಕೊಂಡು ಆರಾಮಾಗಿ ಆ ವ್ಯೂನ ಎಂಜಾಯ್ ಮಾಡೋ ಥರ ಒಂದು ಇದನ್ನು ಮಾಡಿದರು. ಎಕ್ಸ್ಟ್ರಾ ಬೆಡ್ಗಳನ್ನ ಕೂಡ ಪ್ರೊವೈಡ್ ಮಾಡಿದರು ಮಕ್ಕಳೆಲ್ಲ ಇದ್ದಿದ್ದರಿಂದ. ಬೆಡ್ಡು, ಬೆಡ್ಶೀಟ್ಸು, ಪಿಲ್ಲೋಸು ಇದನ್ನೆಲ್ಲ ಪ್ರೊವೈಡ್ ಮಾಡಿದರು. ಹಾಗೆ ಇಲ್ಲಿ ಬಂದರೆ ಕಿಚನ್ಗೂ ಕೂಡ ಸಪ್ರೇಟ್ ಡೋರ್ನ ಇದು ಮಾಡಿದ್ದಾರೆ. ಅಲ್ಲಿ ಸೌಂಡ್ ಯಾವುದೂ ನಮ್ಗೆ ಆಚೆ ಕೇಳಿಸಲ್ಲ. ಇಲ್ಲಿ ಕಾಫಿಗೆ ಅಂತ ಅಂದ್ಬಿಟ್ಟು ಹಾಲು ಇಟ್ಟಿದ್ದಾರೆ. ಜೊತೆಗೆ ಬ್ರೇಕ್ಫಾಸ್ಟಿಗೆ ಇಡ್ಲಿ, ಸಾಂಬಾರ್ ಇದನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಅವರು ತುಂಬ ನೀಟ್ ಆ್ಯಂಡ್ ಕ್ಲೀನಾಗೆ ಮಾಡಿದರು. ಇಲ್ಲಿ ಬಂದು ಬ್ರೇಕ್ಫಾಸ್ಟಿಗೆ ಬ್ರೆಡ್ಡು, ಜಾಮು, ಜೊತೆಗೆ ಬಟರು, ಇಡ್ಲಿ, ಸಾಂಬಾರ್ ಇದೆಲ್ಲನೂ ಇತ್ತು. ನೋಡ್ತಾ ಇರ್ಬೋದು. ತುಂಬ ಟೇಸ್ಟಿಯಾಗಿತ್ತು ಬ್ರೇಕ್ಫಾಸ್ಟು, ಲೈಟಾಗಿ ಚೆನ್ನಾಗಿತ್ತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಾದ್ಮೇಲೆ ನಮಗೆ ಟೀ ಕೂಡ ಕೊಟ್ಟರು. ಟೀನೆಲ್ಲ ಕುಡ್ಕೊಂಡು ಇವತ್ತಿನ ಬೋಟ್ ಹೌಸ್ ಜರ್ನಿ ಮುಗೀತು. ಇವಾಗ ಬ್ಯಾಕ್ ಟು ಬ್ಯಾಂಗ್ಳೂರ್ ಅಂತ ಅಂದ್ಬಿಟ್ಟು ನಾವಿದ್ದಂಥ ಬೋಟ್ ಹೌಸ್ಗೆ ಬಾಯ್ ಮಾಡಿ ಇವಾಗ ಹೊರಡ್ತಾ ಇದ್ದೀನಿ.
ಇವತ್ತಿನ ವಿಡಿಯೋ ಇಷ್ಟೇ. ಎಕ್ಸ್ಪ್ಲೋರ್ ಇನ್ ಕೇರಳ ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ, ಸರ್ವಿಸ್ ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.